ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಮೂವತ್ತ್ಮೂರನೆಯ ಹಾಗೂ ಕೊನೆಯ ಭಾಗವನ್ನು ಕೇಳ್ತಾ ಇದ್ದೀರಾ. ಯಾರ್ಯಾರು ಇನ್ನೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆ ಮುಂದುವರ್ಸೋಣ ಅಲ್ಲ? ನಾನು ರಾಧೆ ಅಂದ ಕೂಡಲೇ ನಿಮ್ಮ ಮುಖದ ಭಾವವೇ ಬದಲಾಯಿತು ಸಂಧ್ಯಾ. ಆಗಲೇ ನನಗೂ ಗೊತ್ತಾಯಿತು ನಿಮಗೆ ನನ್ನ ನೆನಪಿದೆ, ಆದರೆ ಹೇಳೋ ಮನಸ್ಸಿಲ್ಲ ಅಂತ. ಸಂಧ್ಯಾಳ ಮುಖವನ್ನೇ ನೇರವಾಗಿ ನೋಡುತ್ತಾ ಹೇಳಿದ ಶ್ಯಾಮ. ಸಂಧ್ಯಾ ಬದಲು ಉತ್ತರ ಹೇಳದೆ ಸುಮ್ಮನೆ ತಲೆ ತಗ್ಗಿಸಿದಳು. ಶ್ಯಾಮನ ಮುಖದ ಮೇಲೆ ಗೆಲುವಿನ ನಗೆ ಸುಳಿದಿತ್ತು. ರಾಧೆ ಎಂದವನ ಕಡೆ ತಲೆ ಎತ್ತಿ ನೋಡಿದಳು. ನನ್ನ ಹೆಸರು ರಾಧೆ ಅಲ್ಲ, ಸಂಧ್ಯಾ. ದಯವಿಟ್ಟು ನನ್ನನ್ನು ಹಾಗೆ ಕರೆಯಿರಿ ಎಂದಳು. ನಿಟ್ಟುಸಿರು ಬಿಟ್ಟವನು, ನಾನು ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು ಎಂದನು. ಮಹಡೆ ಮೇಲಿನ ತನ್ನ ಸಂಗೀತ ಅಭ್ಯಾಸದ ಕೊಠಡಿಗೆ ಕರೆದೊಯ್ದಳು ಸಂಧ್ಯಾ. ಆ ಕೊಠಡಿಯ ಅಂದ ನೋಡಿಯೇ ಕಳೆದು ಹೋದ ಶ್ಯಾಮ. ಸಾಗರ ನೀಲಿಯ ಬಣ್ಣದ ಗೋಡೆಯನ್ನು ಅಲಂಕರಿಸಿತ್ತು. ಅಲೆಗಳ ಸಾಲು ಮರಳ ಕಣವನ್ನು ಸ್ಪರ್ಶಿಸುತ್ತಿದೆಯೇನೋ ಎಂಬುವಂಥ ನೈಜವಾದ ಚಿತ್ರಣ ಅಲ್ಲಿತ್ತು. ನೀಲಾಕಾಶದಲ್ಲಿ ತೇಲುತ್ತಿರುವ ಮೇಘಗಳು ಧರೆಗೆ ಇಳಿದು ಬಂದಿರುವೇನೋ ಎನ್ನಿಸುವಂತಿತ್ತು ಚಿತ್ರಕಾರನ ಕೈಚಳಕ. ಒಂದೆರಡು ಕ್ಷಣಗಳು ಮಾತಿಲ್ಲದೆ ಕಳೆದಿತ್ತು. ಏನೋ ಮಾತಾಡಬೇಕು ಅಂದ್ರಿ? ಎಚ್ಚರಿಸಿದಳು ಸಂಧ್ಯಾ. ರಾಧೆ ಎಂದವನ ಅಂಗೈಯಲ್ಲಿ ಬೆವರು. ಹೃದಯದ ಬಡಿತ ಅವನಿಗೇ ಕೇಳುವಷ್ಟು ಜೋರಾಗಿತ್ತು. ಎಷ್ಟೋ ವರ್ಷಗಳಿಂದ ಎದೆಯಲ್ಲಿ ಬಚ್ಚಿಟ್ಟ ಮಾತನ್ನು ಇಂದು ತನ್ನ ಪ್ರೀತಿಯ ದೇವತೆಯ ಎದುರಿಗೆ ಆಡಬೇಕಾದ ಹೊತ್ತು. ಯಾಕೋ ನಾಲಿಗೆ ಸಹಕರಿಸುತ್ತಲೇ ಇರಲಿಲ್ಲ. ಒಮ್ಮೆ ಕಣ್ಣು ಮುಚ್ಚಿ ಜೋರಾಗಿ ಉಸಿರೆಳೆದುಕೊಂಡನು ಶ್ಯಾಮ. ಮನದಲ್ಲೇ ಒಮ್ಮೆ ತನ್ನ ಪ್ರೀತಿಯನ್ನು ನೆನೆದು ಸಂಧ್ಯಾಳ ಎದುರಿಗೆ ಬಂದು ನಿಂತನು. ಅವಳ ಕಣ್ಣಿನಲ್ಲಿ ಕಣ್ಣಿಟ್ಟು, ರಾಧೆ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ನನ್ನನ್ನು ಮದುವೆ ಆಗ್ತೀಯಾ ಎಂದು ನೇರವಾಗಿ ಕೇಳಿದನು. ಕ್ಷಮಿಸಿ, ನಾನು ನಿಮ್ಮನ್ನು ಪ್ರೀತಿಸ್ತಾ ಇಲ್ಲ. ಪ್ರೀತಿನೇ ಇಲ್ದಿದ ಮೇಲೆ ಮದುವೆ ಮಾತೇ ಬರಲ್ಲ ಎಂದು ಹೇಳಿದವಳ ದನಿಯಲ್ಲಿ ಒಂದು ಚೂರೂ ಅಳುಕಿಲ್ಲ. ಕಾರಣ ಕೇಳ್ಬೋದಾ? ಅವಳ ನೇರವಾದ ನಿರಾಕರಣೆಯಿಂದ ಮನಸ್ಸು ಛಿದ್ರವಾಗಿದ್ದರೂ ತನ್ನ ಯತ್ನ ಬಿಡಲಾರ. ಕಾರಣ ನಿಮಗೆ ತಿಳಿದೇ ಇರುತ್ತೆ. ನನ್ನ ಪ್ರೀತಿ ಹುಚ್ಚಿಗೆ ಚಿಕಿತ್ಸೆ ಕೊಟ್ಟೋರು ನಿಮ್ಮ ತಾಯಿನೇ ಅಲ್ವೇ ಎಂದವಳು ಒಂದು ಕ್ಷಣ ಸುಮ್ಮನಿದ್ದು, ಶ್ಯಾಮ್, ನನ್ನ ನೇರವಾದ ಮಾತಿನಿಂದ ನಿಮಗೆ ಬೇಸರ ಆಗುತ್ತೆ ಅನ್ನೋದು ನನಗೂ ತಿಳಿದಿದೆ. ಆದರೆ ನಿರಾಕರಣೆ ನೇರವಾಗಿ ಇಲ್ಲದಿದ್ದರೆ ನಮ್ಮ ಮನಸ್ಸು ನಿರೀಕ್ಷೆಗಳನ್ನು ಬೆಳೆಸಿಕೊಳ್ಳುತ್ತೆ. ನಿರೀಕ್ಷೆಯಿಂದ ನಿರಾಸೆನೇ ಹೆಚ್ಚು. ನಾನು ಬೇರೆ ಯಾರನ್ನೂ ನನ್ನ ಬದುಕಿನ ಒಳಗೆ ಸ್ವಾಗತಿಸಲಾರೆ. ಈ ಜನ್ಮದಲ್ಲಿ ನನ್ನ ಪ್ರೀತಿ ಏನಿದ್ರೂ ರವಿಗೆ ಮೀಸಲು ಎಂದವಳ ನಿರ್ಧಾರ ವಜ್ರದಷ್ಟು ಸ್ಪಷ್ಟ, ಕಠಿಣ. ಆದರೆ ಅವರು ನಿಮ್ಮನ್ನು ಪ್ರೀತಿಸ್ತಾ ಇಲ್ವಲ್ಲ? ಬಹುಶಃ ಅವರಿಗೆ ನೀವು ಅವರನ್ನು ಪ್ರೀತಿಸ್ತಾ ಇರೋದು ಗೊತ್ತೂ ಸಹಿತ ಇಲ್ಲ ಎಂದನು. ಪ್ರೀತಿ ಅನ್ನೋದು ವ್ಯಾಪಾರವಾ ಶ್ಯಾಮ್? ನಾನು ಪ್ರೀತಿ ಕೊಟ್ಟೆ ಅಂದ ಕೂಡಲೇ ಅವರು ನನ್ನನ್ನು ಪ್ರೀತಿಸಲೇಬೇಕು ಅಂತ ಕಂಡೀಷನ್ ಹಾಕೋಕೆ? ಅವರಿಗೆ ನನ್ನ ಪ್ರೀತಿ ಬಗ್ಗೆ ಗೊತ್ತಿದೆಯೋ ಇಲ್ವೋ ಅದು ನನಗೆ ಅನವಶ್ಯಕ. ನನ್ನ ಮನಸ್ಸಿಗೆ ಗೊತ್ತು ನನ್ನ ಪ್ರೀತಿ ಅವರು ಅಂತ. ನನ್ನ ಉಸಿರು ಉಸಿರಿಗೂ ಗೊತ್ತು ನನ್ನ ಸಂಗಾತಿ ಅವರೇ ಅಂತ ಎಂದವಳು ಶ್ಯಾಮನ ಕಡೆ ತಿರುಗಿ, ನಾನು ನನ್ನಲ್ಲಿನ ಒಂದು ಹನಿಯಷ್ಟು ಪ್ರೀತಿಯನ್ನೂ ಬಿಡದೆ ರವಿ ಮಡಲಿಗೆ ಸುರಿದಿದ್ದೀನಿ. ನಿಮಗೆ ಕೊಡೋಕೆ ಅಂತ ನನ್ನಲ್ಲಿ ಏನೂ ಉಳಿದಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದು ಕೈ ಮುಗಿದಳು. ಮುಂದೆ ಎಂದಾದರೂ ನಿಮ್ಮ ಮನಸ್ಸು ಬದಲಾದರೆ ಎನ್ನುತ್ತಿದ್ದವನ ಮಾತನ್ನು ತಡೆದ ಸಂಧ್ಯಾ ಆ ಕೋಣೆಯ ಗೋಡೆಯ ಒಂದು ಬಾಗಿಲನ್ನು ತೆರೆದಳು. ಅಲ್ಲೊಂದು ಬಾಗಿಲಿದೆ ಎಂಬುದೇ ಯಾರಿಗೂ ತಿಳಿಯುವಂತೆ ಇರಲಿಲ್ಲ. ಆ ಮುಚ್ಚಿದ ಬಾಗಿಲ ಹಿಂದೆ ಇದ್ದಿದ್ದು ಆಳೆತ್ತರದ ರವಿಯ ಚಿತ್ರ. ದಯವಿಟ್ಟು ಕ್ಷಮಿಸಿ ಎಂದವಳಿಗೆ ಬೆನ್ನು ಹಾಕಿ ಹೊರಟವನ ಕಣ್ಣ ತುಂಬ ತುಂಬಿದ್ದ ನೀರು ಮುಂದಿನ ದಾರಿಯನ್ನು ಮಸುಕಾಗಿಸಿತ್ತು. ಕಾಲಚಕ್ರ ತಿರುಗಿತ್ತು. ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಡುತ್ತಾ ಜಗದ ತುಂಬೆಲ್ಲ ಹೆಸರು ಮಾಡಿದ್ದ ಸಂಧ್ಯಾ ಎಷ್ಟೋ ವರ್ಷಗಳ ಮೇಲೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಕೊಡಲು ಒಪ್ಪಿಕೊಂಡಿದ್ದಳು. ಈಗವಳು ಪ್ರೌಢ ಸಂಧ್ಯಾ. ತೆಗೆದ ಬೈತಲೆಯ ಅಕ್ಕಪಕ್ಕದಲ್ಲಿ ಇಣುಕಿರುವ ಬೆಳ್ಳಿ ಕೂದಲುಗಳು ಅವಳಿಗೆ ಬೇರೆಯದ್ದೇ ಶೋಭೆಯನ್ನು ತಂದಿವೆ. ಕಣ್ಣನ್ನು ಅಲಂಕರಿಸಿದ ಚಿನ್ನದ ಬಣ್ಣದ ಕನ್ನಡಕ ಅವಳ ಕಣ್ಣಲ್ಲಿ ಕಾಣುವ ಪ್ರೇಮ ವೈಫಲ್ಯವನ್ನು ಮರೆಮಾಡಿದೆ. ಸಂಗೀತವನ್ನೇ ಉಸಿರಾಡುತ್ತಿರುವ ಸಂಧ್ಯಾ ಎಂದರೆ ಅಭಿಮಾನಿಗಳಲ್ಲಿ ಏನೋ ಪುಳಕ. ಎಷ್ಟೋ ಕಾರ್ಯಕ್ರಮ ನೀಡಿದ್ದರೂ ಇಂದೇಕೋ ಅರಿಯದ ತಲ್ಲಣ ಸಂಧ್ಯಾಳ ಮನದಲ್ಲಿ, ಹೃದಯದಲ್ಲಿ ತಿಳಿಯದ ನಿರೀಕ್ಷೆ. ಮನಸ್ಸು ಯಾರದೋ ಬರುವಿಕೆಗೆ ಕಾದಂತಿದೆ. ಮೂರು ಗಂಟೆಗಳ ಸುದೀರ್ಘ ಕಾರ್ಯಕ್ರಮದ ನಂತರ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ವಿದ್ವಾಂಸರುಗಳ ಹೊಗಳಿಕೆಯ ಪ್ರವಾಹದಲ್ಲಿ ಮಿಂದೆದ್ದಳು ಸಂಧ್ಯಾ. ಎಲ್ಲರ ವಂದನೆ ಸ್ವೀಕರಿಸಿ ಕಾರಿನ ಬಳಿ ನಡೆದವಳು ಮೇಡಮ್ ಎಂಬ ಕರೆಗೆ ನಿಂತಳು. ವರ್ಷಗಳಿಂದ ಕಾದಿದ್ದ ಕರೆ. ಅವಳ ಒಲವಿನ ಒಡೆಯನ ಕೊರಳ ಕರೆ ಅದು. ಕ್ಷಣದಲ್ಲೇ ಮನ ಗುರುತಿಸಿತ್ತು, ನವಿಲಾಗಿ ನರ್ತಿಸಿತ್ತು. ಕರೆ ಬಂದ ಕಡೆ ತಿರುಗಿದಳು. ರವಿ ಮಾಮ. ಮನ ಸಂತಸದಿಂದ ಉಸಿರಿತ್ತು. ಮೇಡಮ್, ಒಂದು ಸೆಲ್ಫಿ ಪ್ಲೀಸ್, ನನ್ನ ಮಗಳಿಗೋಸ್ಕರ. ಅವಳಿಗೆ ನಿಮ್ಮ ಹಾಡುಗಾರಿಕೆ ಅಂದರೆ ಪ್ರಾಣ ಎಂದವನ ಮುಖ ನೋಡಿ, ರವಿಮಾಮ, ನಾನು ಯಾರು ಅಂತ ಗೊತ್ತಾಗಲಿಲ್ವಾ ಎಂದಳು ತುಸು ದುಃಖದಿಂದ. ರವಿಯ ಮುಖದಲ್ಲಿ ಚೂರು ಗೊಂದಲ.
ಅವನ ಮುಖದಲ್ಲಿ ಪರಿಚಿತ ಭಾವವೂ ಕಾಣದೆ ಪರಿತಪಿಸಿದಳು ಸಂಧ್ಯಾ. ರವಿಮಾಮ, ನಾನು ಸಂಧ್ಯಾ ಎಂದಾಗಲೂ ರವಿಯ ಮುಖಭಾವ ಬದಲಾಗದಾಗ ಅಳುಕುತ್ತಲೇ, ನಾನು ಛಾಯಾಳ ಗೆಳತಿ ಸಂಧ್ಯಾ ಎಂದಳು. ರವಿಯ ಮುಖದಲ್ಲಿ ದೊಡ್ಡ ಅಚ್ಚರಿ ಕಂಡು ಸಂಧ್ಯಾಳ ಮನಸ್ಸು ಕಣ್ಣೀರಿಟ್ಟಿತು. ಓಹ್ ಸಂಧ್ಯಾ, ಸಂಧ್ಯಾ ಪುಟ್ಟಿ ಎಂದು ಉದ್ಗರಿಸಿದವನ ಮೊಗದಲ್ಲಿ ಕಂಡ ಸಂತಸ ಸಂಧ್ಯಾಳಿಗೆ ಸ್ವಲ್ಪ ಮಟ್ಟಿನ ಖುಷಿಯನ್ನು ನೀಡಿತು. ಒಂದು ನಿಮಿಷ ಎಂದವನು ತನ್ನ ಹೆಂಡತಿ ಮಕ್ಕಳನ್ನು ಕರೆದಿದ್ದನು. ಇವರು ಮುಂಚೆ ಛಾಯಾ ಮನೆ ಪಕ್ಕದಲ್ಲೇ ಇದ್ದರು. ಛಾಯಾಗೆ ತುಂಬ ಒಳ್ಳೆ ಗೆಳತಿ. ಮತ್ತೀಗ ಎಷ್ಟು ದೊಡ್ಡ ಸ್ಟಾರ್ ಆಗಿದ್ದರೂ ನನ್ನನ್ನು ಗುರುತಿಸಿ ಮಾತಾಡಿದ್ರು ಎಂದು ಸಂತಸ ಪಡುತ್ತಾ ಒಬ್ಬೊಬ್ಬರೊಂದಿಗೆ ಒಂದೊಂದು ಎಂಬಂತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡನು. ನಾನೆಷ್ಟೇ ದೊಡ್ಡೋಳಾದರೂ ನಿಮಗೆ ಮಾತ್ರ ಪುಟ್ಟ ಹೆಂಡತಿಯೇ ಎಂದುಕೊಂಡಳು ಮನದಲ್ಲಿ. ಏನು ರವಿ ಮಾಮ, ನಿಮ್ಮನ್ನು ಅಂದರೆ ನಿಮ್ಮೆಲ್ಲರನ್ನೂ ಮರೆಯೋದಕ್ಕಾಗುತ್ತಾ ಎಂದು ನಗುನಗುತ್ತಾ ಫೋಟೋಗೆ ಪೋಸ್ ನೀಡಿದಳು. ರವಿಯ ಜೊತೆ ಸಂಧ್ಯಾ ಇದ್ದ ಫೋಟೋವೊಂದು ಅವಳ ಫೋನ್ ಗ್ಯಾಲರಿ ಸೇರಿತ್ತು. ಮನೆಗೆ ಮರಳಿ ಬಂದ ಸಂಧ್ಯಾ ಸೀದಾ ಅಭ್ಯಾಸದ ಕೊಠಡಿಗೆ ತೆರಳಿದ್ದಳು. ತನ್ನ ಇಡೀ ಜೀವನ ಯಾರ ಧ್ಯಾನದಲ್ಲಿ ಕಳೆದಿದ್ದಳೋ, ಯಾರನ್ನು ತನ್ನ ಪ್ರೇಮದ ದೈವವೆಂದು ಬಗೆದು ಆರಾಧಿಸಿದ್ದಳೋ ಅವನ ದರ್ಶನವಾಗಿತ್ತು ಅವಳಿಗೆ. ಆದರೇನು, ಆ ದೈವಕ್ಕೆ ಇವಳ ಇರುವಿನ ಅರಿವೇ ಇರಲಿಲ್ಲ. ಅವನ ಜಗದಲ್ಲಿ ಅವನು ಸುಖಿ. ಆ ಜಗದಲ್ಲಿ ಸಂಧ್ಯಾಳಿಗೆ ಮಾತ್ರವಲ್ಲ, ಅವಳ ನೆನಪಿಗೂ ಜಾಗವಿರಲಿಲ್ಲ. ಸಂಧ್ಯಾ ಮಾತ್ರ ಚಿರವಿರಹಿ. ನಡುರಾತ್ರಿಯ ಮಂದ ಬೆಳಕಿನಲ್ಲಿ ಅವನ ಒಂದು ಕೈನಲ್ಲಿ ಸಿಗರೇಟ್ ಉರಿಯುತ್ತಿದ್ದರೆ ಇನ್ನೊಂದು ಕೈನಲ್ಲಿ ಮೊಬೈಲ್. ಮೊಬೈಲ್ ಪರದೆಯ ಮೇಲೆ ಮೂಡಿದ್ದ ಚಿತ್ರ ನೋಡಿ, ನಿನ್ನ ಹೇಗೆ ಮರೆಯಲಿ ಸಂಧ್ಯಾ ಪುಟ್ಟಿ, ನೀನು ನನ್ನ ಪುಟ್ಟ ಹೆಂಡತಿ ಅಲ್ವೇ? ಒಮ್ಮೆ ನಿನ್ನ ನೋಡಲೆಂದೇ ಈ ಇಂದಿನ ಕಾರ್ಯಕ್ರಮಕ್ಕೆ ಬಂದಿದ್ದೆ ಪುಟ್ಟಿ. ಇನ್ನೆಂದೂ ನಿನ್ನ ಮುಂದೆ ಬರಲಾರೆ. ಇನ್ನು ಮುಂದಾದರೂ ನಿನ್ನ ಜೀವನದಲ್ಲಿ ನನಗೆ ಸ್ಥಾನವಿರದೆ ಹೋಗಲಿ. ಮುಂದಿನ ದಿನಗಳಲ್ಲಾದರೂ ನಿನಗೆ ಸರಿಯಾದ ಸಂಗಾತಿ ಸಿಗಲಿ ಎಂದು ಹೃದಯ ತುಂಬಿ ಹಾರೈಸಿದವನ ಮನದಲ್ಲಿ ಮೂಡಿದ ಬಿಕ್ಕುಗಳು ಮಾತ್ರ ಯಾರಿಗೂ ಅರಿವಾಗಲೇ ಇಲ್ಲ. ಛಾಯಾಳಿಂದ ತೀರಾ ಇತ್ತೀಚೆಗೆ ಸಂಧ್ಯಾಳಿಗೆ ತನ್ನಲ್ಲಿ ಇದ್ದ ಒಲವಿನ ಬಗ್ಗೆ ತಿಳಿದಿದ್ದವ ಅರಿಯದೇ ತನ್ನಿಂದ ಒಂದು ಹೆಣ್ಣು ಜೀವದ ಜೀವನ ಬರಡಾದ ನೋವಲ್ಲಿ ಬೆಂದಿದ್ದ. ತನ್ನ ನೆನಪಲ್ಲೂ ಅವಳಿಗೆ ಪಾಲಿಲ್ಲ ಎಂದು ತಿಳಿದರಾದರೂ ಅವಳು ಬೇರೊಬ್ಬನ ಮಡದಿಯಾಗಬಹುದು ಎಂಬ ಆಸೆಯಿಂದ ಅವಳ ಗುರುತೇ ಇಲ್ಲದಂತೆ ಮಾತನಾಡಿದ್ದ. ಅವನ ಪ್ರಯತ್ನ ಫಲ ನೀಡುವುದೇ? ನಾ ನಿನ್ನ ಧ್ಯಾನದೊಳಿರಲು ಮಿಕಹಿನ ಮನವರೇನು ಮಾಡಬಲ್ಲರೋ ರಂಗ, ನಾ ನಿನ್ನ ಧ್ಯಾನದೊಳಿರಲು ತಂಬೂರಿ ಮೀಟುತ್ತಾ ಹಾಡುತ್ತಿದ್ದವಳ ಮನದ ನೋವು ಆ ಪುರಂದರ ವಿಠಲನಿಗಷ್ಟೇ ತಿಳಿಯುವಂತಾಗಿತ್ತು. ಇಂದಿಗೆ ಸಂಧ್ಯಾಳ ಕತೆ ಮುಗಿದಿದೆ. ಹೇಗನ್ನಿಸ್ತು? ಇದು ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದ ಕತೆ. ಮುಗಿಸಲು ಬೇಸರ ಅಂತೂ ಇದೆ, ಆದರೆ ಆರಂಭ ಆದಮೇಲೆ ಅಂತ್ಯ ಇರಲೇಬೇಕು ಅಲ್ವೇ? ನಿಮಗೆ ಕತೆ ಹೇಗನ್ನಿಸ್ತು? ಯಾವ ಪಾತ್ರ ಇಷ್ಟ ಆಯಿತು, ಯಾವುದಿಷ್ಟ ಆಗಲಿಲ್ಲ? ಎಲ್ಲವನ್ನೂ ಒಂದೆರಡು ವಾಕ್ಯದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಲ್ವಾ? ನಿಮ್ಮ ವಿಮರ್ಶೆಗಳಿಗಾಗಿ ಕಾಯ್ತಾ ಇರ್ತೀನಿ. ಹೊಸದೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.